ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಕಾಫಿ ಆಯ್ತಾ? ಮಧ್ಯಾಹ್ನದ ಮೇಲೆ ಸಂಜೆ ಸ್ನ್ಯಾಕ್ಸ್ ಆಯ್ತಾ? ನೋಡಿ, ಬೇಸಿಗೆ ರಜಾ ಮಜಾ. ಹಾ, ಚೌಕ ಅಥವಾ ಪಗಡೆ ಆಟ ಆಡ್ತಿರೋದ್ ನೋಡಿ ಮಕ್ಳೆಲ್ಲ. ನೋಡಿ, ಮಕ್ಳೆಲ್ಲ ಇಲ್ಲಿ ಪಗಡೆ ಆಡ್ತಿದ್ದಾರೆ. ಪಗಡೆ ಆಡೋದ್ರಲ್ಲಿರೋ ಖುಷಿ. ಮೊಬೈಲ್ ಹಿಡ್ಕೊಳ್ಳೋ ಕಾಲದಲ್ಲಿ ಈಗ ಒಂದು ಪಗಡೆ ಆಟ ಬಂದಿದೆ ನೋಡಿ.
ಮೊಬೈಲ್ ಹಿಡ್ಕೋ ಕಾಲದಲ್ಲೂ ಅಲ್ಲ, ಅಷ್ಟರೊಳಗೆ ಬಂತು.
ಪಗಡೆ ಆಟ ಬಂದಿದೆ, ಆದ್ರೆ ಮಕ್ಳು ಆಡ ಕೂರ್ಸೋದ್ ಕಷ್ಟ ಆಗಿತ್ತು ಈಗ. ನೋಡಿ, ಚೌಕಾಬಾರ.
ನಿನ್ನ
ಎರಡು.
ಯಾರು ಜೂಗ ನಡೆಸ್ಲಾಕಿತ್ತು, ಯಾರು ಇರಲ್ಲ. ಈ ನೆಟ್ಟ ಹೌದಷ್ಟು ಹೇಳ್ತಿರ್ತಾರೆ.
ನೋಡಿ, ಚೌಕಾಬಾರ ಪಗಡೆ ಆಟ ಆಡ್ತಿದ್ದಾರೆ ನೋಡಿ. ಇದಕ್ಕೇನಂತಾರೆ? ದಾಳ ಅಂತೀವಿ. ಕಾಯಿನ್ಸ್ ಎಲ್ಲ ನೋಡಿ, ಕಾಯಿನ್ಸ್ ಎಲ್ಲ ಇದೆ ಅಲ್ವಾ ಅಂತ ಕಾಯಿನ್ಸ್. ನೋಡಿ.
ಆ ಕಡೆಯಿಂದ ಸ್ವಲ್ಪ
ಆಟ ಬಂತು.
ಆ ಕಡೆಯಿಂದ ಬಿರುಗಾಳಿ ಬರ್ತಿದೆ.
ನೋಡಿ, ಪಗಡೆ ಆಡೋದ್ರಲ್ಲಿರುವ ಖುಷಿ. ಎರಡು ಬಿದ್ರೆ ನೋಡಿ, ಎರಡು ಜೊತೆ ಇದ್ರೆ ಇದಕ್ಕೆ ಜೂಗ ಅಂತೀವಿ. ಸಿಂಗಲ್ ಆಗಿದ್ರೆ ಒಂಟಿ ಅಂತೀವಿ.
ನೀನು ಅವಳಿ ಫೋಟೋ.
ನೋಡಿ, ಜೂಗ.
ನಾನೇ ನಿಂಗೆ ಬಾರ ಹಾಕಿ.
ಕಿತ್ತ.
ಈಗ ಆರ್ ಹಾಕಿ.
ಬತ್ತಿ ಈಗ ನೋಡು.
ನೋಡಿದ್ರಲ್ವಾ? ಬೇಸಿಗೆ ರಜದಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಿಂತ ಈ ಥರ ಪಗಡೆ ಆಟ, ಹಾವು ಏಣಿ, ಚೌಕಾಬಾರ, ಲೂಡೋ ಈ ಥರದನ್ನ ಆಟ ಆಡಿದರೆ ತುಂಬ ಒಳ್ಳೆಯದು. ಮಕ್ಕಳಿಗೂ ಸಹಿತ ಆಟ ಆಡೋದ್ರಲ್ಲೂ ಖುಷಿ ಸಿಕ್ಕುತ್ತೆ. ಹಾಗೆ ಬಿಸಿಲಲ್ಲಿ ಹೋಗೋದು ತಪ್ಪಿಸ್ಬೋದು. ಒಳಗಡೆ ಕಡೆ ಕುತ್ಕೊಂಡು ಮಕ್ಕಳು ಸಹಿತ ಆಟ ಆಡ್ಬೋದು ಅಲ್ವಾ?
Thank you so much ಅಕ್ಕ.
ನಾಲ್ಕು ನಾಲ್ಕು, ಹಾ.
ಮತ್ತೆ?
ಇದು ಹೋತು. ಇದು ಯಾರ್ದು?
ಲೈವಿಗೆ ಯಾರು ಬರ್ಲೇ ಇಲ್ಲ. ಹರಿ ಓಂ ಅಂತ ಯಾರು ಹೇಳಲೇ ಇಲ್ಲ. ಹರಿ ಓಂ.
ನೀರನ್ನ ನೆನ್ಸ್ಕೊಂಬರಕ. ಆರಿನ ಹೊಡಿಯಕ್ಕಿತ್ತು. ನಾನ್ ಬಂದಿದ್ದು ಆರಿನ ಹೊಡಿಯಕ್ಕೆ ಅಂತ, ನೀನ್ ಹೊಡಿಯಕ್ಕೆ ಅಂತ. ನಾಲ್ಕು.
ಹರಿ ಓಂ.
ನಾಲ್ಕು.
ಹರಿ ಓಂ.
ಆ?
ಬಂದ, ಇಳ್ದು ಬಂದ, ಇಳ್ದು ಬಂದ.
Hari Om. Welcome to Aashik Agri Stars channel. Ashik Agri Star ಚಾನಲ್ಗೆ ಹೃದಯಪೂರ್ವಕವಾಗಿ ಸ್ವಾಗತ.
ಎರಡು.
ನಾಲ್ಕು ಗಂಟೆಗೆ ಅಂತ, 4 ಗಂಟೆಗೆ.
ಒಂದು. ಬರಲ್ಲ. ನಾಲ್ಕು.
ಅಯ್ಯೋ, ನಾನೇ ಹೇಳ್ತೀನಿ.
ಹರಿ ಓಂ.
ಹ್ಞೂ ಅಂದ್ರೆ.
ಪಾಪ ಈಗಿನ ಬಂದ ಬೇಡ ಬಿಡು.
ಫ್ಯಾನ್ ಗಾಳಿ ಬೇರೆ ಬರ್ತಾ ಇತ್ತು.
ಗೆದ್ದವ್ರು ಯಾರೀಗ?
ಎಲ್ಲಿ ಹಿಂಗ?
ಹೌದಾ?
ಇಲ್ಲಿ ತನಕ ಹೋಗಿದ್ದೆ ಅಕ್ಕ ನಾನು.
ಅಲ್ಲಿವರೆಗೆ ಹೋಗಿ ಹೊಡ್ಸ್ಕೊಂಡಿದ್ದ?
ಇವನೇ ಹೊಡ್ದಿದ್ದು, ಇವನೇ ಹೊಡ್ದಿದ್ದು.
ಹೌದು, ಗೆಲ್ತಿದ್ದೆ.
ಅದಕ್ಕೆ ಹೊಡೆದಿದ್ದು.
ಏ, ನಿಮ್ಮ ಎದುರಾಳಿ ಇದಾನಲ್ಲ ಅಲ್ಲಿ, ಪಾಂಡುರಂಗ. ಪಾಂಡುರಂಗ ಇದ್ದಾನೆ, ಹಂಗ್ ಸುಮಾರಿ ಬಿಡಲ್ಲ ಅವ. ಪಾಂಡುರಂಗ ಇದಾನಲ್ಲ, ಹಂಗ್ ಸುಮಾರಿ ಬಿಡಲ್ಲ ನಮ್ಮ ಪಾಂಡುರಂಗ. ಭಾರಿ ಜೋರಿದಾನವ.
ನೀಟಾಗೆ ಆಡ್ತಿದ್ನಾ?
ಆ?
ನೀಟಾಗೆ ಆಡ್ತಿದ್ನಾ?
ಓ, ಪಾಂಡುರಂಗ ಜೋರಿದ್ದ.
ಲೆಕ್ಕಕ್ಕೆ ಇದು ಪಾಂಡವರ ಜೂಜಾಟ. ಪಾಂಡವರು ಆಡಿ ಸೋತಿದ್ದಿದೆ ಪಗಡೆ ಆಟ ಅಂದ್ರೆ. ಇದಕ್ಕೂ ತೀರಾ ಇದು ಕಷ್ಟಕರವಾಗಿತ್ತು ಹಿಂದೆ.
ಮೂರು ವಾದ್ಯ.
ಆದ್ರೆ ಇದು ಈಗ ಸುಮ್ಮನೆ ಈಗ ಒಂಥರ ಖುಷಿಗೆ ಆಡುವಂಥದ್ದು. ಹಳೆ ಕಾಲದಲ್ಲಿ ಅದನ್ನ ಜೂಜು ಅಂತಾನೆ ಆಡ್ತಿದ್ರು, ದುಡ್ಡು ಕಟ್ಕೊಂಡು ಎಲ್ಲ.
ಮೂರು.
ಮೂರು ಇಲ್ಲ.
ಈಗ ನಮ್ಗೊಂದು
ನಾಲ್ಕು ಜನ ಫಿಲ್ಅಪ್ ಆಡ್ಬೋದು ಇದು.
ಚಿತ್ತ.
ನಾಲ್ಕು ಜನನು ಸಹಿತ ಆಡ್ಬೋದು.
ಚಿತ್ತ.
ನಾಲ್ಕು ಜನದಲ್ಲಿ
ನಾಲ್ಕು.
ಈಗ ಮತ್ತೊಂದು.
ಒಬ್ರು ರಾಜ ಗೆದ್ರೆ, ಒಬ್ರು ರಾಜ, ಒಬ್ರು ರಾಣಿ, ಒಬ್ರು ಮಂತ್ರಿ, ಒಬ್ರು ಸೈನಿಕ ಅಂತ ತಗೋತೀವಿ ನಾವು. ಹರಿ ಓಂ, ನಮಸ್ತೆ. ಯಾರು ಜಾಯಿನ್ ಆದರು? Welcome to Ashik Agri Star channel.
ಹೊಡಿಯಕ್ಕೂ ನಿನಗೆ.
ಹರಿ ಓಂ ಅಂತ ಮೆಸೇಜ್ ಮಾಡಿ.
ಅದೆಂತ ಗೊತ್ತಾ ಅಕ್ಕಂಗೆ?
ಹರಿ ಓಂ.
ಹೊಡ್ದೆಲ್ಲ, ಅದಕ್ಕೆ ಕೋಪ ಬಂದು ಅದೇ ನೀನೇ ಗೆಲ್ಬೇಕು.
ಹರಿ ಓಂ, ನಮಸ್ತೆ.
ನಾಲ್ಕು ಇಲ್ಲ.
ನಮ್ಮ ಮೇಲೆ ಒಂದ್ ಸ್ವಲ್ಪ ಕಡಿಮೆ.
ಹರಿ ಓಂ.
ಎರಡು ಹೊಡಿತಾನೆ.
ಹೊಡಿತು.
ಇನ್ನು ನಾಟ ಆಡ್ಬೇಕು ತಾನೆ?
ಆದ್ಯ.
ಐದು ಇಲ್ಲ.
ಹರಿ ಓಂ.
ನಾನ್ ಹಾಕ್ತಿದ್ದೆ.
ನೀನೇ ಹಾಕು ಅಯ್ಯ.
ಬರ್ದಿದ್ರೆ ನಂಗೆ ಗೊತ್ತಿಲ್ಲ.
ನಿನ್ನೆ ಜಾತ್ರೆ ಇತ್ತು, ಮೊನ್ನೆ ಜಾತ್ರೆ ಇತ್ತು, ರಥೋತ್ಸವ ಇತ್ತು.
ನಾಲ್ಕು, ಇದೊಂದು.
ನಾಲ್ಕು.
ಮತ್ತೊಂದು.
ಹರಿ ಓಂ.
ಅಯ್ಯೋ.
ಜಾತ್ರೆ ಎಲ್ಲ ಮುಗಿಸಿ ಮಕ್ಕಳು ನೋಡಿ ಖುಷಿಯಿಂದ ಈಗ ಆಡ್ತಾ ಇದ್ದಾರೆ.
ಎಷ್ಟಳ? ಮೂರ?
ಮೂರ್ ನಡೆಸ್ದೆ.
ನಡೆಸಿದ್ಯಾ? ಜೂಗ ಕಟ್ಟಿದ್ವಲ್ಲ.
ಹರಿ ಓಂ.
ಮತ್ತೆ ಬಂದ್ಯಾ?
Welcome to Ashik Agri Star.
ನಾನು.
ಅಲ್ಲಮ್ಮ ಹೊಡಿಯೋರು ಯಾರು ಇಲ್ಲ.
ಯಾರೇ ಜಾಯಿನ್ ಆದ್ರೂ ಹರಿ ಓಂ ಅಂತ ಮೆಸೇಜ್ ಮಾಡಿ.
ಅಯ್ಯೋ, ಅಲ್ಲ ಹೋಗ್ಬಿಟ್ಟಲ್ಲ ಈಗ ಅಲ್ಲಿ ನೋಡಿ ಬಂದೋಳು. ಎರಡು.
ನೋಡಿ, ಈಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಇದಾರೆ. ಇದರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡಿ.
ಗೋವಿಂದ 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 ಹೊಡೆದ, ಅಕ್ಕನ್ನೇ ಹೊಡೆದ.
ಅಕ್ಕನ್ನೇ ಆ ತಮ್ಮ ಹೊಡೆದ ನೋಡಿ ಪಗಡೆ ಆಟದಲ್ಲಿ.
ನಾ ಬಿಡಲ್ಲ ನಿಮ್ಮನ್ನ.
ಈಗ
ಹೋಗೋದು ಬೇಡವಾ?
ಓ, ಮತ್ತೆ ಹೋಗ್ಲೇಬೇಕು ನಮ್ಗೆ.
ನಾನ್ ಬಿಡಲ್ಲ.
ನಿಂಗೆ ಚಾನ್ಸ್, ಅವ್ರನ್ನ ಮಾತ್ರ ಉಳಿಸ್ಬೇಡ.
ಹೌದಾ?
ನನ್ ಮನೆ ಬಾಗ್ಲಿಗೆ
ಹರಿ ಓಂ. ಜಾಯಿನ್ ಆದವರು ಮೆಸೇಜ್ ಮಾಡಿ.
ಹೆದ್ರಾಡ್ದೆ ಎಂತ ಹೆದರ್ತಿ? ಹೆದ್ರಬೇಡ. ಸೋಲೋದು ಗೆಲ್ಲೋದು ಇದ್ದಿದ್ದೇ.
ಬೀಳ್ಬೇಕಲ್ಲ ನಿಂಗು.
ನಾಲ್ಕು.
ಆರು ಆರು.
ಹಾ, ಚಿತ್ತನಾ? ಹಾ, ಹೌದು.
ಚಿತ್ತ.
ಚಿತ್ತ.
ಚಿತ್ತ ಅಂತ ಆರ್ ಕಾಯಿ ಬಿದ್ರೆ ಚಿತ್ತ.
ಮುಂದೋಗರಿ.
ಏನು ಇಲ್ಲದೆ ಖಾಲಿ ಬಿದ್ರೆ ಬಾರ ಅಂತ. ಅಂದ್ರೆ 12 ಮನೆ.
ಬಾಡೆ, ಬಾಡೆ, ಬಾಡೆ.
ಚಿತ್ತ ಅಂದ್ರೆ ಆರ್ ಮನೆ ಅಂತ.
ಹಾ, ಎರಡು.
ಎರಡು ಎರಡು.
ಇವ್ನು ಯಾಕೋ ಮನೆ ಹತ್ರ ಬಂದು.
ನಾನೇ ರಾಜ.
ನಾವು ಹೊರಗಿದ್ದೀವಲ್ಲಿ.
ನೋಡಿ.
ಅಯ್ಯೋ.
ಇದು ಐದು. ಶಕುನಿ ಸಹಿತ ಇದೇ ತರ ದಾಳ ಹಾಕ್ತಿದ್ದ. ಶಕುನಿ ದಾಳ ಹೇಗಿತ್ತಂದ್ರೆ ಒಂದ್ ಮೂಳೆಯಿಂದಾನೇ ಮಾಡಿರುವಂತಹ ದಾಳ ಇದು. ನೋಡಿ, ಮರದ ದಾಳ.
ಎಷ್ಟು?
ಮೂರು.
ನಾನ್ ಗೆದ್ದಿಲ್ಲ ಅಂದ್ರೆ ತೊಂದ್ರೆ ಇಲ್ಲ.
ಯಾರು?
ಕಂಗ್ರಾಚುಲೇಷನ್ಸ್.
ಕಾತಾಳ. ನಾವು ಎರಡು ಜುಗ, ನೀವಿಬ್ರು ಒಂದೊಂದು ತೆಗದ್ದೆ. ಹಾ, ಒಳ್ಳೆ ಲಾಯ್ಕ ತಂದ್ರ ಜನ ಬರ್ತದನ್ನ ನಿನಗೆ ಕೂಸ.
ಆರ್ಯನೇ ಗೆಲ್ಲದೀಗ ನಮ್ಮ ಆಟ.
ಅಲ್ಲ, ಅವ್ರಿಗೆ ಒಬ್ರು ಹೊಡಿಯರಿಲ್ಲ ಅಂತ.
ಪಾಪ, ಹೋಗ್ಲಿ ಅವನು.
ಏನ್ ಹೋಗ್ಲಿ, ಹೊಡಿಯಕ್ ಅವ್ನಿಗೆ ಹೊಡಿಯಕ್ ಅವ್ನಿಗೆ ಹೊಡಿಯಕ್. ನಾಲ್ಕು. ನೀ ಸುಮ್ಮನೆ ಇರೋ, ನೀ ಹಾಕು ಇನ್ನೊಂದ್ ಕೈಯ. ನೀ ತಡಿ ತಡಿ, ನಾಲ್ಕು. ಅಯ್ಯೋ, ನಾಲ್ಕು ಹಾಕು ನಾಲ್ಕು. ನಾಲ್ಕು ಹಾಕ್ತಾರ, ನಾ ಹಾಕು ಹಾಕು ಹೇಳ್ತಾನೆ. ಎರಡು. ಬೇಡ ಬೇಡ ಬೇಡ, ಇರ್ಲಿ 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 ಇರ್ಲಿ, ಅವ್ನು ಇರ್ಲಿ ಇರ್ಲಿ, ಅಲ್ಲಿ ಯಾರು ಇಲ್ಲ.
ಇಲ್ಲಿ ಬಂದ್ಲಲ್ಲ ಹೇಳು.
ಓ.
ನಾ ಅಷ್ಟು ಬೇಗ ಹಾಕ್ತಲ್ಲ.
ಅವಳು ಅಷ್ಟು ಬರಕಲ್ಲ, ಅವಳು ಭಾರ ಹಾಕ್ಯಕ್ ಬರಕ ಭಾರಕ್ಕೆ ಭಾರ ಬರಕಲ್ಲ.
ನೋಡಿದ್ರಿ ಅಲ್ವಾ, ಇದು ಪಗಡೆ ಆಟ.
ಅಯ್ಯೋ.
ಲಾಸ್ಟ್ ಮೂಮೆಂಟ್ ಅಲ್ಲಿ ಇದೀವಿ. ಇನ್ ಯಾರು ಗೆಲ್ತಾರೆ ಅಂತ ನೋಡ್ಬೋದು. ಈ ಕ್ರಿಕೆಟ್ ಮ್ಯಾಚ್ ತರಾನೇ ಇದ್ರೊಳಗೂ ಸಹಿತ.
ಇವಾಗ
ಅದ್ ಹೇಳಿದ ತಕ್ಷಣ ಬರಲ್ಲ, ಒಂದೇ ಸತಿ ಬರ್ಬೇಕು.
ಓಕೆ, ನಾನು ಲಾಸ್ಟ್ ಮೂಮೆಂಟಿನ ಆಟ ನಿಮ್ಗೆ ತೋರಿಸೇ ಈ ಲೈವನ್ನು ಕ್ಲೋಸ್ ಮಾಡ್ತೀನಿ. ನೋಡ್ಬೋದು.
ಇಲ್ಲಿ ಯಾರು
ಹರಿ ಓಂ.
ಚೂರಾಡೆ.
ಅಲ್ಲಿ ಇದ್ಲಲ್ಲ.